ಅವರಿಬ್ಬರದು ಮದುವೆಯಾಗಿ ಮೂವತ್ತರಿಂದ ನಲವತ್ತು ವರ್ಷ ಆಗಿತ್ತು. ಎಲ್ಲಿ ಹೋದ್ರೂ ಒಟ್ಟೊಟ್ಟಿಗೆ ಇರ್ತಿದ್ರು. ಅಷ್ಟರ ಮಟ್ಟಿಗೆ ಅನ್ಯೋನ್ಯ ಬದುಕನ್ನ ನಡೆಸ್ತಾ ಇದ್ರು. ಆದ್ರೆ ವಿಧಿಯ ಮೋಸದಾಟಕ್ಕೆ ಸಿಲುಕಿದವರು ದುರಂತ ಅಂತ್ಯ ಕಂಡಿದ್ದಾರೆ. ಮೂರು ದಶಕದ ಸುಖ ಸಂಸಾರ ಈಗ ನಡೆದಿದ್ದು ಘನ ಘೋರ. ಸಾಲದ ಸುಳಿ, ಹಿರಿಯ ಜೀವಗಳು ಬಲಿ. ಜೀವನ ಅನ್ನೋದೇ ಹಾಗೆ, ಇದ್ದಷ್ಟು ದಿನ ಖುಷಿಯಾಗಿರಬೇಕು. ಯಾಕಂತಂದ್ರೆ ಯಾವಾಗ ಕಾಲದ ಕರೆ ಬರುತ್ತೋ ಹೇಳೋದಕ್ಕೆ ಆಗೋದಿಲ್ಲ. ಇನ್ನೊಬ್ಬರಿಗೆ ಮೋಸ ಮಾಡಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಆದರೂ ಕೂಡ ವಿಧಿಯ ಹೊಡೆತ ತಪ್ಪಿದಲ್ಲ. ಮೂರರಿಂದ ನಾಲ್ಕು ದಶಕಗಳ ಕಾಲ ನೆಮ್ಮದಿಯ ಬದುಕು ಕಂಡುಕೊಂಡ ಈ ಹಿರಿಯ ಜೀವ ಬದುಕಲು ಭಗವಂತನೇ ಮೋಸದಾಟವನ್ನ ಮಾಡಿದ್ದಾನೆ. ಸಾಲದ ಸುಳಿಯಲ್ಲಿ ಸಿಲುಕಿದವರು ಇಳಿ ವಯಸ್ಸಿನಲ್ಲಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ. ಈ ದಂಪತಿಯ ಹೆಸರು ಅಶ್ವಥಪ್ಪ ಮತ್ತು ಹನುಮಕ್ಕ ಅಂತ. Chikkaballapur ಜಿಲ್ಲೆ ಗುಡಿಬಂಡೆ ತಾಲೂಕಿನ ಜಂಗಲಹಳ್ಳಿ ಗ್ರಾಮದವರು. ಇದ್ದ ಇಬ್ಬರು ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಟ್ಟು ನೆಮ್ಮದಿಯ ಜೀವನ ನಡೆಸ್ತಿದ್ರು. ಎಲ್ಲಿ ಹೋದ್ರು ಗಂಡ ಹೆಂಡತಿ ಒಟ್ಟೊಟ್ಟಿಗೆ ಇರ್ತಿದ್ರು. ಅಷ್ಟರ ಮಟ್ಟಿಗೆ ಈ ವಯಸ್ಸಲ್ಲೂ ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಜೀವನವನ್ನು ನಡೆಸ್ತಾ ಇದ್ರು. ಆದ್ರೆ ಚೀಟಿ ವ್ಯವಹಾರದ ಸುಳಿಗೆ ಸಿಕ್ಕು ಮತ್ತೆ ಮೇಲೇಳೋದಕ್ಕೆ ಆಗ್ಲೇ ಇಲ್ಲ. ಇರೋ ಬರೋ ಕಾಸನ್ನೆಲ್ಲ ಕಳೆದುಕೊಂಡು ಬೀದಿಗೆ ಬಿದ್ರು. ಆರ್ಥಿಕ ಸಮಸ್ಯೆ ಹೆಗಲೇರ್ತಿದ್ದಂತೆ ಹುಟ್ಟೂರನ್ನೇ ಬಿಟ್ಟು ಪೋಲಂಪಲ್ಲಿಯಲ್ಲಿ ಬಾಡಿಗೆ ಮನೆಯನ್ನ ಮಾಡಿಕೊಂಡಿದ್ರು. ಕಳೆದ ಒಂದು ವರ್ಷದಿಂದ ಇದೇ ಮನೆಯಲ್ಲಿ ಜೀವನ ಸಾಗಿಸ್ತಾ ಇದ್ರು. ತಮಗೆ ಎಷ್ಟೇ ಕಷ್ಟ ಇದ್ರೂ ಇನ್ನೊಬ್ಬರ ಬಳಿ ಹೇಳಿಕೊಡ್ತಿರ್ಲಿಲ್ಲ. ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅಂತ ಸ್ವಂತ ಮಕ್ಕಳಿಗೂ ಕೂಡ ತಮ್ಮ ಸ್ಥಿತಿ ಬಗ್ಗೆ ಹೇಳಿಕೊಂಡಿರ್ಲಿಲ್ಲ.
ಜಾಸ್ತಿ ದಿವಸ ಏನಿಲ್ಲ ಸರ್, ಒಂದು ವರ್ಷ ಆಯ್ತು ಅಷ್ಟೇ ಇಲ್ಲಿಗೆ ಬಂದು.
ಏನಾದ್ರು ಆಸ್ತಿ ವಿವಾದ, ಏನಾದ್ರು ಅನುಮಾನನ, ಏನಾದ್ರು ಕೊಲೆ?
ಏನಿಲ್ಲ ಸರ್, ಏನ್ ಅನುಮಾನ ಏನಿಲ್ಲ ಸರ್.
ನಿಮ್ಗೆ ಗೊತ್ತಾಗಿ ಎಷ್ಟೊತ್ತಾಯ್ತು ಮಾ?
ಈಗ ಬೆಳಗ್ಗೆ ಸರ್ ಕಾಲ್ ಮಾಡಿದ್ದು.
ತಾವಿಬ್ರೇನ ಮಕ್ಕಳು?
ಹಾ, ನಾವು ಸರ್.
ಏನೋ ಸಹಾಯ ಕುಟುಂಬದ?
ಏನಿಲ್ಲ ಸರ್, ಅಂತವೇನಿರ್ಲಿಲ್ಲ ಸರ್. ಅಂತವಕ್ಕೆಲ್ಲ ನಾನು ಇದ್ದೆ ಸರ್, ನೋಡ್ಕೊಂತಿದ್ದೆ. ನಾನು ಕೂಲಿ ಮಾಡಿ ಸಾಕಿದ್ದೇನೆ ಸರ್. ನಾವು
ನಿಮ್ಗೇನು ಅನುಮಾನ ಏನಿದೆಯಾ?
ಏನಿಲ್ಲ ಸರ್, ಸಂಸಾರಕ್ಕೆಲ್ಲ ನಾವೇ ಸರ್ ನೋಡ್ತಿದ್ದಿದ್ದು, ಏನಿಲ್ಲ.
ನಮ್ಮಮ್ಮ ನಮ್ಮಪ್ಪ ಚೆನ್ನಾಗಿರ್ಬೇಕು ಅಂತ ತಗೊಂಡ್ಬಂದಿರ್ಲೈತೆ ಸರ್ ನಾನು. ಏನೋ ಬೇಡಮ್ಮ ನಮ್ಗ, ನೀವು ನಮ್ಮ ಮುಂದೆ ಇರ್ರಿ ಅಂತ ಹೇಳ್ದೆ ಸರ್.
ಸ್ಟೇಷನಲ್ಲಿ
ಇಬ್ರಿಗೂ ಮದುವೆ ಆಗಿದೆ ಸರ್ ಇವ್ರಿಗೆ. ಮದುವೆ ಆಗಿದೆ ಅಲ್ಲ ನಮ್ಮ ಇಬ್ರಿಗೂ?
ಸರ್ ಹಾಗೆ
ಇಬ್ಬರಿಗೂ ಮದ್ವೆ ಆಗೈತೆ ಸರ್.
ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ ಸ್ಟೇಷನಲ್ಲಿ? ಕೊಟ್ಟಿದ್ದೀರಾ?
ಏನು ಕೊಟ್ಟೆ ಇಲ್ಲ ಸರ್, ಇನ್ನ ಅವ್ರು ಬಂದು ತೆಗೆದ್ರೆ ಗೊತ್ತಾಗುತ್ತೆ ಅಂತ ಹೇಳವ್ರವ್ರು. ಈಗ ಬಾಗಿಲು ತೆಗೆದ್ ನೋಡಿದ್ಮೇಲೆ ಕಂಪ್ಲೇಂಟ್ ತಗೊಂತೀವಿ, ಏನಂತ ಕೊಡ್ತೀರ ಅಂತ ಕೇಳಿದ್ರು. ಅಲ್ಲಿ ಏನು ಅಂತ ನಮಗೂ ಗೊತ್ತಿಲ್ಲ ಅಂತ ಹೇಳಿದಕ್ಕೆ ಸರಿ ಆಯ್ತು, ಆಮೇಲೆ ಅಲ್ಲಿ ನೋಡಿದ ಮೇಲೆ ತಗೊಂತೀವಿ ಅಂತ ಹೇಳಿದ್ರು ಸರ್. ಇಲ್ಲ ಸರ್, ಏನು ಹೇಳ್ತಿರ್ಲಿಲ್ಲ ಸರ್. ಫೋನ್ ಮಾಡಿದ್ರೆ ಅಮೌಂಟ್ಗಾಗಿ ಮಾಡೋರು.
ಹ್ಮ್.
ಪೆರಸಂದ್ರದಲ್ಲಿ ಒಂದು ಅಂಗಡಿಗೆ ಡೈಲಿ ಹಾಕ್ತಿದ್ದೆ ನಾನು, ಅಷ್ಟು ಬಿಟ್ರೆ ಇಲ್ಲಿ ಕೂಡ ಯಾರು ಅಮೌಂಟ್ ಹಾಕ್ತಿದ್ದೆ ಸರ್ ಡೈ ವಾರಕ್ಕೊಂದು ಟೈಮು.
ಏನ ಏನಾಗ್ತಾ ಇದ್ದಮ್ಮ? ಏ- ಏನಕ್ಕೆ?
ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಇಲ್ಲ ಮನೆಗೆ ಏನ್ ಬೇಕಂದ್ರು ಪೆರಸಂದ್ರದಲ್ಲಿ ಒಂದು ಅಂಗಡಿಗೆ ಹಾಕ್ತಿದ್ದೆ.
ಇವ್ರಿಗೆ ಹುಷಾರಿಲ್ಲ ಅಂದ್ರೆ? ಹಾ
ವಾರಕ್ಕೊಂದು ಟೈಮ್ ಬರ್ತಿದ್ರು ಅಲ್ಲಿಗೆ.
ಹಾ.
ಅವ್ರು ಚಿಕನ್ ಬೇಕನ್ಲಿ, ಮಟನ್ ಬೇಕನ್ಲಿ, ಏನ್ ಬೇಕಂದ್ರೆ ಹೋಗ್ರಮ್ಮ ಅಲ್ಲಿಗ ಅಂತ ಹೇಳ್ಬಿಟ್ಟು ಹಾಕ್ತಿದ್ದೆ.
ಮಗಳು ಮಗಳು ಸರ್.
ಅಷ್ಟು ಬಿಟ್ರೆ ಬೇರೆ ಏನು ಹೇಳ್ತಿರ್ಲಿಲ್ಲ ಸರ್ ಅವ್ರು ನನ್ಗೆ. ಅಲ್ಲಿ ಬಂದು ಅಮೌಂಟ್ ಇಸ್ಕೊಂಡ್ ಬರೋರು.
ಇಲ್ಲಿ ಇಲ್ಲಿ ಇವ್ರಿಗೆ ಇಲ್ಲೇನು ಪ್ರಾಬ್ಲಮ್ ಇರ್ಲಿಲ್ಲ.
ಇಲ್ಲ, ಯಾರು ನನ್ಗೆ ಅಷ್ಟು ಗೊತ್ತೇ ಇಲ್ಲ ಸರ್.
ಇತ್ತೀಚೆಗೆ ಶುಗರ್ ಕಾಯಿಲೆ ಕೂಡ ಕಾಡೋದಕ್ಕೆ ಶುರುವಾಗಿತ್ತು. ಇದರಿಂದ ನೊಂದು ಬೆಂದು ಹೋದವರು ಸಾಯು ನಿರ್ಧಾರ ಮಾಡಿದ್ದಾರೆ. ನಮ್ಮಿಂದ ಯಾರಿಗೂ ಕೂಡ ತೊಂದರೆ ಆಗೋದು ಬೇಡ ಅಂತ ಮನೆಯಲ್ಲೇ ವಿಷ ಸೇವಿಸಿದ್ದಾರೆ. ಮೂರು ದಿನಗಳಿಂದ ಎಲ್ಲೋ ಗಂಡ ಹೆಂಡತಿ ಸುಳಿವಿರಲಿಲ್ಲ. ಮನೆ ಬಾಗಿಲು ಹಾಕಿದ್ರಿಂದ ಅಕ್ಕಪಕ್ಕದ ಮನೆಯವರು ಎಲ್ಲೋ ಹೋಗಿರಬೇಕು ಅಂತ ಅಂದ್ಕೊಂಡಿದ್ರು. ಯಾವಾಗ ಇದೇ ಮನೆಯಿಂದ ವಾಸನೆ ಬರೋದಕ್ಕೆ ಶುರುವಾಯಿತೋ ಗ್ರಾಮಸ್ಥರು ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಕುಟುಂಬಸ್ಥರ ಜೊತೆ ಬಂದು ಬಾಗಿಲು ಓಪನ್ ಮಾಡ್ತಿದ್ದಂತೆ ಅಸಲಿ ವಿಷಯ ಗೊತ್ತಾಗಿದೆ.
ನಮ್ಗೆ ಏನು ಗೊತ್ತಿಲ್ಲ, ಅದು ಇಬ್ಬರು ಯಾರು ಗೊತ್ತಿಲ್ಲ. ಇದು ಬೆಳಿಗ್ಗೆ ಹತ್ತು ಗಂಟೆ ನೋಡಿದಾಗ ಗೊತ್ತಾಗೋದು ಅಷ್ಟೇ.
ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಬಂದು?
ಎಷ್ಟು ವರ್ಷ ಇಲ್ಲ, ಒಂದು ಆರು ತಿಂಗಳು ಅಷ್ಟೇ.
ಯಾವ ಊರು ಸರ್ ಮುಂಚೆ ಅವ್ರದ್ದು?
ಜಂಗಲಳ್ಳಿ.
ಬೆಂಗಳೂರಲ್ಲಿ.
ಬೇರೆಯವ್ರ ಮನೆಗಿದ್ರೆ ನಮ್ಮೂರಲ್ಲೇ.
ಹಾ.
ನಾ ಮನ್ಯಾಗ ಸರಿಯಾಗಿಲ್ಲ ಅಣ್ಣ, ನಿಮ್ಮ ಮನೆಗೆ ಸ್ವಲ್ಪ ಇರ್ತೀವಿ, ಆಮೇಲೆ ಮನೆ ತಗೋತೀವಿ ಅದು.
ಹಾ.
ಮನೆ ಬಾಡಿಗೆ ಬಂದಿದ್ರಾ ನಿಮ್ಮ ಮನೆಗೆ?
ಹಾಂ, ತಾಯಪ್ಪ ಇದು ಹೋಗ್ರಿ ಅಂತ ಬಿಟ್ಟು ಹೇಳಿದ್ವಿ.
ಹ್ಮ್.
ಇನ್ನೆಂತ ಏನು ತೊಂದರೆ ಇಲ್ಲ. ಯಾರು ಏನು ಸಾಲದವ್ರು ಬರಲಿಲ್ಲ, ಸಾಲದವ್ರು ಕೇಳೋದಿಲ್ಲ, ಕಿರಿಕಿರಿ ಏನಿಲ್ಲ. ಅವರು ಅವ್ರ ಪಾಡಿಗೆ ಅವ್ರು ಇರೋರು, ಪೂಜೆಗಳು ಮಾಡ್ಕೊಳ್ಳೋರು ಮನೆಯಲ್ಲಿ ಚೆನ್ನಾಗಿದ್ರು.
ಹ್ಮ್.
ಅದೇನು ಯಾರು ಗೊತ್ತಿಲ್ಲ, ಯಾರು ಯಾರಿಗೂ ಗೊತ್ತಿಲ್ಲ ವಿಷಯ. ಹ್ಞೂ ದೊಡ್ಡ ಮಗಳು ಪಾಪ ಸಪೋರ್ಟ್ ಮಾಡೋದು, ದುಡ್ಡಿಗೆ ಪ್ರಾಬ್ಲಮ್ ಇತ್ತು.
ಹ್ಮ್.
ಆಯಮ್ಮನ ಪಾಪ ಹೋದಲ್ಲ, ಆಯಮ್ಮ ತುಂಬ ಸಪೋರ್ಟ್ ಮಾಡೋರು. ನನಗೂ ಒಂದು ಎರಡು ಸಲ ಹೇಳಿದ್ರು, ಅಣ್ಣ ನಾನು ಬಾಡಿಗೆ ಬೇಡ ಕೊಡ್ತೀನಿ, ಮಕ್ಕಳು ಕೇಳಬೇಡ ಅಂತ. ಆಯ್ ಹೋಗಮ್ಮ, ಅವರೇ ಕೊಡ್ತಾರೆ ಇಲ್ಲಿ ಅಂತ ಒಂದು ಈ ಥರ ವಿಶ್ವಾಸ ಇದ್ವು, ಏನಿಲ್ಲ.
ಆದ್ರೆ ಏನಂತ ನಿಮ್ಗೆ ಸಾವು ಇದ್ರು ಗೊತ್ತಿಲ್ಲ.
ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ, ನಮಗೆಲ್ಲ ಯಾರಿಗೂ ಗೊತ್ತಿಲ್ಲ. ಆ ಥರ ಮೂಮೆಂಟ್ ಇದ್ರೆ ನಮ್ಗೆ ಹೇಳ್ತಾ ಇದ್ವಿ. ಇನ್ನು ಮೊನ್ನೆ ಶುಗರ್ ಬಂದಿತ್ತು ಒಂದು ಆರು ತಿಂಗಳು ಮುಂಚೆ, ನೀನು ಸತ್ತೋಗ್ರ ಅಂತ ಇದ್ರು ಎಲ್ಲರೂ. ಪಾಪ ಕಾಯಮ್ಮ ತಗೊಂಡು ಕರ್ಕೊಂಡು ಉಳಿಸ್ಲು.
ಒಟ್ಟಿನಲ್ಲಿ ಮದುವೆಯಾದ ದಿನದಿಂದಲೂ ಒಟ್ಟೊಟ್ಟಿಗೆ ಇದ್ದ ದಂಪತಿ ಸಾವಿನಲ್ಲೂ ಕೂಡ ಒಂದಾಗಿದ್ದಾರೆ. ಹೆತ್ತವರನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳ ಗೋಳು ಮಾತ್ರ ನೋಡತೀರದಾಗಿದೆ. Crime bureau, Rebel T V, Bengaluru.